ಧಿಕ್ಕಾರ, ಧಿಕ್ಕಾರ! ಬಿಜೆಪಿಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಬಿಜೆಪಿಗೆ ಧಿಕ್ಕಾರ! ಎಲೆಕ್ಷನ್ ಕಮಿಷನ್ಗೆ, ಎಲೆಕ್ಷನ್ ಕಮಿಷನ್ಗೆ, ಎಲೆಕ್ಷನ್ ಕಮಿಷನ್ಗೆ, ಜ್ಞಾನೇಶ್ ಕುಮಾರ್ಗೆ, ಜ್ಞಾನೇಶ್ ಕುಮಾರ್ಗೆ, ಜ್ಞಾನೇಶ್ ಕುಮಾರ್ಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ.
ವೋಟ್ ಚೋರ್, ವೋಟ್ ಚೋರ್!
ಮೋದಿ ಚೋರ್, ಮೋದಿ ಚೋರ್!
ವೋಟ್ ಚೋರ್, ವೋಟ್ ಚೋರ್!
ಮೋದಿ ಚೋರ್!
ವೋಟ್ ಚೋರ್, ವೋಟ್ ಚೋರ್!
ಮೋದಿ ಚೋರ್, ಮೋದಿ ಚೋರ್!
ಚೋರ್, ಚೋರ್!
ಮೋದಿ ಚೋರ್!
ಚೋರ್, ಚೋರ್!
ಮೋದಿ ಚೋರ್!
ಚೋರ್, ಚೋರ್!
ಮೋದಿ ಚೋರ್!
बोलो सिद्धरामैया की बोलो सिद्धरामैया की बोलो DK Shivakumar की बोलो DK Shivakumar की बोलो ರಾಹುಲ್.
ಜೈ! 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 ಜೈ!
Next, next.
ರಾಷ್ಟ್ರ ರಾಜಕಾರಣದಲ್ಲಿ ಮತಗಳ್ಳತನ ಒಂದು ಬಲಿಷ್ಠವಾದಂತಹ ಒಂದು ವಿಷಯವಾಗಿ ಸಾರ್ವಜನಿಕ ವಲಯದಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೀವಿ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಈ ಕುರಿತು ಅನೇಕ ಪತ್ರಿಕಾಗೋಷ್ಠಿಗಳನ್ನ ಮಾಡಿದ್ದಾರೆ, ಅಧ್ಯಯನಗಳು ಮಾಡಿದ್ದಾರೆ. ಕರ್ನಾಟಕದ ಬೆಂಗಳೂರು ಪ್ರಾಂತ್ಯದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕುರಿತಂತೆ ಅವರು ಅಧ್ಯಯನ ವರದಿಯನ್ನು ಮಾಧ್ಯಮದ ಮುಂದೆನೂ ಹಂಚಿಕೊಂಡಿದ್ದಾರೆ. ಸೊ ಎಲ್ಲವೂ ನೋಡಿದಂತಹ ಸಂದರ್ಭದಲ್ಲಿ ನಾವು ಒಬ್ಬ ವ್ಯಕ್ತಿಗೆ ಒಂದೇ ಓಟು, ನಮ್ಮ ಈ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಒಂದು ದೊಡ್ಡ ಅಸ್ತ್ರ ಅಂತ ನಾವು ಏನು ಭಾವಿಸ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಮೂಲಕ ಶ್ರೀಮಂತ ಆಗಿರಲಿ, ಬಡವ ಆಗಿರಲಿ, ಒಬ್ಬ ಸ್ಪಷ್ಟತೆಯಿಂದ ಬುದ್ಧಿಮಾನ್ಯತೆಯನ್ನು ಇಟ್ಕೊಂಡಿರುವಂಥವನಿಗೆ ಒಂದೇ ಮತ ಅಂತ ಹೇಳಿದ್ದಾರೆ. ಆ ಮತ ಎಲ್ಲರಿಗೂ ದೊರಕಬೇಕು, ಅವರು ಸ್ಪಷ್ಟವಾಗಿ ಅವರ ಆಯ್ಕೆ ಮಾಡಿಕೊಳ್ಳುವಂತಹ ಅವಕಾಶ ಅವ್ರಿಗೆ ಸಿಗಬೇಕು. ಇವತ್ತು ಒಬ್ಬ ವ್ಯಕ್ತಿ ರಾಷ್ಟ್ರದ ನಾನಾ ರಾಜ್ಯಗಳಲ್ಲಿ ಮತ್ತು ಮತಗಟ್ಟೆಗಳಲ್ಲಿ ವೋಟ್ ಹಾಕುವಂಥದ್ದಕ್ಕೆ ಅವರ ಹೆಸರು ನಮೂದಿಸಿರುವಂಥದ್ದು, ಏನು ವಿದೇಶಿ ಮಹಿಳೆನ ಸುಮಾರು 18 ಕಡೆ ಮತ ಹಾಕುವಂಥ ಅವಕಾಶ ಮಾಡಿಕೊಟ್ಟಿರುವಂಥದ್ದು, ಈ ಎಲ್ಲವೂ ನೋಡಿದಾಗ ಕೇವಲ ನೆಪಕ್ಕೋಸ್ಕರ ಚುನಾವಣಾ ಆಯೋಗ ತನ್ನ ಕೆಲಸ ಮಾಡ್ತಾ ಇದೆ. ಒಂದು ಕಷ್ಟದ ಒಂದು ಸಂಗತಿ, ಎಲ್ಲ ಜನರನ್ನ ಒಂದೇ ಭಾಗದಲ್ಲಿ ಮತದಾರರ ಪಟ್ಟಿಯಲ್ಲಿ ನಮೂದಿಸುವಂಥದ್ದು ಇದು ಬಹಳ ಕಷ್ಟದ ಒಂದು ಸಾಧಿಸುವಂತಹ ಒಂದು ಕ್ರಮ ಅಂತ ಹೇಳಿದ್ರು ಕೂಡ ಇದು ಯಾವುದು ಅಸಾಧ್ಯ ಅಲ್ಲ. ಮನಸ್ಸಿದ್ರೆ ಮಾರ್ಗಗಳು ಖಂಡಿತವಾಗಿ ನಮ್ಮ ಮುಂದೆ ಬರುತ್ತೆ. ಇವತ್ತು ಅನೇಕರಿಗೆ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರನ್ನೇ ನಾಪತ್ತೆ ಆಗ್ಬಿಡ್ತದೆ, ಅವರು ಮತ ಚಲಾಯಿಸುವಂಥದ್ದಕ್ಕೆ ಅವಕಾಶ ಆಗಲ್ಲ. ಈಗ ಹಿಂದೆ 2007ರ ನಗರ ಪಾಲಿಕಾ ಚುನಾವಣೆಯಲ್ಲಿ ನಾನು ಶಾಸಕನಾಗಿದ್ದು, ಮಾಜಿ ಮಂತ್ರಿ ಆಗಿದ್ದು, ನನ್ನ ಹೆಸರೇ ಮತದಾರರ ಪಟ್ಟಿಯಲ್ಲೇ ಇರಲಿಲ್ಲ. ಈ ಎಲ್ಲವೂ ನೋಡಿದಂಥ ಸಂದರ್ಭ ಎಲ್ಲೋ ಒಂದು ಕಡೆಗೆ ನೆಪಕ್ಕೋಸ್ಕರ ಮತದಾರರ ಪಟ್ಟಿ ಆಗ್ತಾ ಇದೆ ಅಂತ ಹೇಳುವಂಥದ್ದಕ್ಕೆ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾವು ಡ್ರಾಫ್ಟ್ ವೋಟರ್ ಲಿಸ್ಟ್ನ ಕೊಡ್ತೀವಿ, ಸಾರ್ವಜನಿಕರು ಅವರ ಹೆಸರೇ ಇದೆಯೋ ಇಲ್ವೋ ಅಂತ ನೋಡ್ಕೊಳ್ಳುವಂಥ ಅವಕಾಶ ಮಾಡಿಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಪ್ರಮಾಣದಲ್ಲಿ ಸರಿಯಾಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಎತ್ತಿರುವಂತಹ ನಮ್ಮ ಆಕ್ಷೇಪಣೆಗಳನ್ನ ಸರಿ ಮಾಡಿರುವಂಥ ಯಾವುದಾದ್ರು ಒಂದು ನಿದರ್ಶನ ಅವ್ರು ತೋರಿಸ್ಲಿ. ಕೇವಲ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಒಂದು ಮಾದರಿಯನ್ನು ನಾವು ತೋರಿಸುವಂಥದ್ದು ಅಷ್ಟೇ ಅಲ್ಲ, ಇತ್ತೀಚೆಗೆ ಹರಿಯಾಣ ವಿಧಾನಸಭಾ ಚುನಾವಣೆ ಏನು ನಡೀತು ಅದಕ್ಕೆ ಕುರಿತಂತನೂ ಕೂಡ ವಿಶ್ಲೇಷಣೆ ಮಾಡಿ ರಾಹುಲ್ ಗಾಂಧಿ ಅವರು ಮಾಧ್ಯಮದ ಮುಂದೆ ಎಲ್ಲವೂ ಹಂಚ್ಕೊಂಡಿದ್ದಾರೆ. ಇವತ್ತು AICC ನಮ್ಮ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಈ ಒಂದು ಚಳುವಳಿಗೇನಿದೆ ಇದಕ್ಕೆ ಸ್ಪಂದಿಸ್ತಾ ಕರ್ನಾಟಕದಿಂದ ಈಗಾಗಲೇ 1 ಕೋಟಿಗೂ ಹೆಚ್ಚು ಸಹಿ ಸಂಗ್ರಹ ಮಾಡಿ ನಾವು ಡೆಲ್ಲಿಗೆ ಕಳಿಸ್ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ನನ್ನ ಕ್ಷೇತ್ರದಲ್ಲಿ ಸುಮಾರು 35,000 ರುಜುವಾತನ್ನು ನಾವು ಈಗಾಗಲೇ ಮಾಡಿ ನಾವು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಕಳಿಸ್ಕೊಟ್ಟಿದ್ದೇವೆ. ಯೂತ್ ಕಾಂಗ್ರೆಸ್ ಒಂದು ವಲಯದಲ್ಲಿ 6,000 ಈಗಾಗಲೇ ಮಾಡಿ ನಾವು KPCC ಕಳಿಸ್ಕೊಟ್ಟಿದ್ದೇವೆ. ಈಗ ಮತ್ತೊಂದು ವಲಯ ಇವರು ಸುಮಾರು 8,000 ರಿಂದ 10,000 ಸಹಿ ಸಂಗ್ರಹ ಮಾಡಿ ಕಳಿಸ್ಕೊಡುವಂಥದ್ದಕ್ಕೆ ಸಿದ್ಧತೆ ಮಾಡಿಕೊಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಇದರ ಹೆಚ್ಚಿನ ಒಂದು ಮಾಹಿತಿ ಮತ್ತು ನಾವು ಒಂದು ಸಂಘಟನೆಯ ಸ್ವರೂಪವನ್ನು ಮಾಡುವಂಥದ್ದಕ್ಕೆ ಸಾರ್ವಜನಿಕ ಒಂದು ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ನಾವು ಇದರ ಪರಿಚಯ ಮಾಡಿಕೊಡುವಂಥದ್ದಕ್ಕೆ ನಾವು ಇವತ್ತು ಮುಂದಾಗಿದ್ದೇವೆ. ಸೊ ಒಟ್ಟಾರೆ ರಾಹುಲ್ ಗಾಂಧಿ ಅವರ ಈ ಕಾರ್ಯಕ್ಕೆ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗ ಜೊತೆಗೆ ನಿಲ್ತಾನೆ. ಕೆಲವು ಇತರೆ ರಾಜಕೀಯ ಪಕ್ಷದವರು ಕೂಡ ಇದನ್ನು ಸತ್ಯ ಅಂತ ನಂಬಿದ್ರು ಕೂಡ ಬಹಿರಂಗವಾಗಿ ಹೊರಗೆ ಬರ್ತಾ ಇಲ್ಲ. ಅವರು ಕೂಡ ಇವತ್ತಲ್ಲ ನಾಳೆ ಈ ಕ್ರಮನ ಬೆಂಬಲಿಸಿ ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
Congress Youth Congress Youth Congress.
Youth Congress.
चोर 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 चोर। बोलो भारत माता की, बोलो भारत माता की, बोलो राहुल गांधी की, बोलो राहुल गांधी की, बोलो सोनिया गांधी की।
ಎಲ್ರಿಗೂ ನಮಸ್ಕಾರ.
ನಾನು ಅಬ್ರಾರ್ ಮೊಹಮ್ಮದ್, ಯುವ ಕಾಂಗ್ರೆಸ್ಸಿನ ರಾಜ್ಯ ಕಾರ್ಯದರ್ಶಿ. ಇವತ್ತು ನಾವು ನಮ್ಮ ಕಾರ್ಯಾಧ್ಯಕ್ಷರು ಹಾಗೂ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಹಾಗೂ ನಮ್ಮ NR ಕ್ಷೇತ್ರದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ಸೈಯದ್ ಇಕ್ರಮ್ ಅವರ ನೇತೃತ್ವದಲ್ಲಿ ಇವತ್ತು ಸಿಹಿ ಸಂಗ್ರಹವನ್ನು ಇದು ಮಾಡ್ತಾ ಇದ್ದೀವಿ. ಈ ವೋಟ್ ಚೋರಿ ಏನೈತೆ, ಒಂದು ಅವೇರ್ನೆಸ್ ಜನರಲ್ಲೂ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು, ಕ್ರಿಯೇಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀವಿ. ಇದು ಏನಂತ ಅಂದರೆ, ನಿನ್ನೆ ಫಸ್ಟು ಮಾದೇಪುರದಿಂದ ಸ್ಟಾರ್ಟ್ ಆಯಿತು. ಅದೇ ಕಂಟಿನ್ಯೂಷನಲ್ಲಿ ಒಂದು ಸೆಕೆಂಡ್ ಫೇಸಲ್ಲಿ ಈಗ ನಮ್ಮ ರಾಹುಲ್ ಗಾಂಧಿ ಅವರು ಸೆಕೆಂಡ್ ಫೇಸಲ್ಲಿ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಅವರು ಹರಿಯಾಣದು ಕಂಪ್ಲೀಟ್ ಎಲ್ಲಾನು ತೆಗೆದಿಡ್ತಾರೆ ಮುಂದೆ. ಹರಿಯಾಣದಲ್ಲಿ ಟೋಟಲ್ಲು 2 ಕೋಟಿ ಮತಗಳು. ಆ 2 ಕೋಟಿ ಮತಗಳಲ್ಲಿ 25 ಲಕ್ಷ ವೋಟ್ ಚೋರಿ ಆಗಿದೆ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು 22,000 ಮತದಿಂದ ಜಸ್ಟ್ ಕಾಂಗ್ರೆಸ್ ಸೋತಿರೋದು. ಸೊ that clearly shows ಯಾವ ಥರ ವೋಟ್ ಚೋರಿ ಆಗಿದೆ, ಯಾವ ಥರ ಮ್ಯಾನಿಪುಲೇಷನ್ ಮಾಡ್ತಾರೆ. ಆ ಲೈವ್ ವಿಡಿಯೋನ ಇವತ್ತಿಗೂ ಬಾರ್ ಕೋಡ್ಸ್ ಇದೆ ಮತ್ತು ಸೋಷಿಯಲ್ ಮೀಡಿಯಾಲೆಲ್ಲ ಇದೆ. ಜನರು ಅದು ನೋಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಯಾಕಂತ ಅಂದರೆ ಅಷ್ಟು ಕ್ಲೀನಾಗಿ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. 25 ಲಕ್ಷ ಮತಗಳು ಅಂತ ಅಂದರೆ ಅಲ್ಲಿ ಏನಾಗುತ್ತೆ ಅಂತ ಅಂದರೆ, ಸುಮಾರು 12%, 2 ಕೋಟಿದು 12% ಅದರಲ್ಲಿ ಇದಾಗಿದೆ, ವೋಟ್ ಚೋರಿ ಆಗಿದೆ. ಸೋತಿರೋದು ಬರೀ 22,000 ಮತಗಳಿಂದ. ಸೊ ಒಂದು ಅವರ ಯಾವ ಡೆಪ್ತಲ್ಲಿ ಮಾಡಿದ ಕ್ಯಾಲ್ಕುಲೇಷನ್ನು, ಎಂಟು ಮತಗಳಲ್ಲಿ ಒಂದು ಮತ ಫೇಕ್ ವೋಟ್ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಒಂದು ಬ್ರೆಜಿಲಿಯನ್ ಮಾಡಲು, ಆ ಬ್ರೆಜಿಲಿಯನ್ ಮಾಡಲ್ಗೆ 23 ಕಡೆ ಒಂದು ಬೂತಲ್ಲಿ ಬರುತ್ತೆ. ಬ್ರೆಜಿಲಿಯನ್ ಮಾಡಲು 23 ಕಡೆ ಬರುತ್ತೆ. ಅದೇ ಥರ ಒಂದು ಬೂತಲ್ಲಿ ಸುಮಾರು 1200ರಿಂದ 1400 ಮತಗಳು ಇರುತ್ತೆ. ಮನೆಗಳು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೋದರೆ ನೀವು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 200 ಮನೆ ಬರ್ಬೋದು. ಅದರಲ್ಲಿ ಎರಡು ಬೂತಲ್ಲಿ 223 ವೋಟ್ಸು, ಒಂದೇ ಒಂದು ಫೇಸು, ಒಂದೇ ಒಂದು ಲೇಡಿ ಫೇಸು. ಆದರೆ ಬೇರೆ ಬೇರೆ ಹೆಸರುಗಳು, ವಯಸ್ಸು ಬೇರೆ, ಎಲ್ಲಾನು ಬೇರೆ ಬೇರೆ ಥರ ಮಾಡಿ ಇವರು ಒಂದು ವೋಟ್ ಗ್ಯಾಪ್ ಕ್ರಿಯೇಟ್ ಮಾಡ್ತಾರೆ. ಆ ವೋಟ್ ಗ್ಯಾಪ್ ಮಧ್ಯದಲ್ಲಿ ಆ ಥರ BJP ಅವರು ಆ ಗ್ಯಾಪ್ನ ಫುಲ್ಫಿಲ್ ಮಾಡ್ಕೊಂಡು ಎಲೆಕ್ಷನ್ ಕಮಿಷನ್ನು, BJP ಮತ್ತು ಇಬ್ಬರು ಸೇರ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಂತ ಕ್ಲಿಯರ್ ಕಟ್ಟು ತೋರಿಸಿದ್ದಾರೆ. ನಿನ್ನೆ ಈಗ ಬಿಹಾರ್ ಎಲೆಕ್ಷನ್ಸ್ ನಡೀತಾರೆ. ಅದ್ರಲ್ಲಿ ನೀವು ನೋಡ್ಬೋದು, ಒಬ್ಬ BJP ಅವರು ಅಲ್ಲಿ ಒಂದು ಕಡೆ ಡೆಲ್ಲಿಯಲ್ಲಿ ವೋಟ್ ಮಾಡ್ತಾರೆ, ಒಂದು ಕಡೆ ಇಲ್ಲಿ ವೋಟ್ ಮಾಡ್ತಾರೆ. ಸೊ ಈ ಲೆವೆಲಲ್ಲಿ ಮತ ಕಳ್ತನ ಆಗ್ತಾ ಇದ್ರೆ ನಮಗೆ ಎಲೆಕ್ಷನ್ ಕಮಿಷನ್ ಮೇಲೆ ಎಲ್ಲಿಂದ ಒಂದು ಭರವಸೆ ಬರುತ್ತೆ? ಇದು ಕ್ಲಿಯರ್ ಕಟ್, ಇದು ಡೆಮಾಕ್ರಸಿದು ಒಂದು ಕಳ್ತನ, ಕಾನ್ಸ್ಟಿಟ್ಯೂಷನಲ್ ರೈಟು ಹೋಗ್ತಾ ಇದೆ. ಸೊ ಅದಕ್ಕೆ ಏನಾಯ್ತು ಅಂತ ಅಂದರೆ, ಜನರು ಇದನ್ನ ಅವೇರ್ನೆಸ್ ಆಗಿ ತಗೋಬೇಕು. ನಾವು ಯುವ ಕಾಂಗ್ರೆಸ್ದವರು ಇದನ್ನ ಕಂಪ್ಲೀಟ್ ಟೋಟಲ್ ಖಂಡಿಸ್ತೀವಿ. ನಾವು ರಾಜ್ಯಾದ್ಯಂತ ಎಲ್ಲ ಕಡೆನೂ ಖಂಡಿಸ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಮಂಜುನಾಥ್ ಗೌಡರು ಅವರು ಸಹ ನಮ್ಮ ಅವರ ಆದೇಶ ಮೇರೆಗೆ ನಾವು ಎಲ್ಲ ಕಡೆನೂ ಈ ಸಿಹಿ ಸಂಗ್ರಹನ ಮಾಡ್ತಾ ಇದ್ದೀವಿ. 2 ಕೋಟಿ ಸಿಗ್ನೇಚರ್ಸ್ನ ಇಲ್ಲಿಂದ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಯುವ ಕಾಂಗ್ರೆಸ್ಸಿಂದ 6 ಲಕ್ಷ ಸಿಹಿ ಸಂಗ್ರಹ ನಾವು ಮಾಡಿಬಿಟ್ಟು ನಾವು ಕೊಟ್ಟಿದ್ದೀವಿ ಈಗ. ಸೊ ಇದನ್ನು ಕಂಪ್ಲೀಟ್ ನಾವು ಟೋಟಲ್ ಆಗಿ ಖಂಡಿಸ್ತೀವಿ. ನೀವೆಲ್ಲನೂ ಎಚ್ಚೆತ್ಕೋಬೇಕು. ಇದು ಮಾಡ್ತಾ ಇರೋ ರೀಸನ್ ಏನಂದರೆ ಒಂದು ಅವೇರ್ನೆಸ್ಸು. ಎಲ್ಲರೂ ಅದನ್ನು ನೋಡಬೇಕು ಮತ್ತು ರಾಹುಲ್ ಗಾಂಧಿ ಅವರ ಲೈವ್ ವಿಡಿಯೋನ ನೋಡಿ ಅವರೆಲ್ಲರೂ ಅವ್ರವ್ರ ಮತಗಳು ಅವ್ರು ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಸರಿ ಇದೆಯಾ ಅಂತ ಹೇಳ್ಬಿಟ್ಟು ನೋಡಬೇಕು. ಇಲ್ಲ ಅಂದರೆ ನಾವು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ವಾರ್ಡಲ್ಲಿ, ಎಲ್ಲ ಬೂತ್ ಮಟ್ಟದಲ್ಲಿ ಇದ್ದಾರೆ. ಅವರೆಲ್ಲರೂ ಹೋಗ್ಬಿಟ್ಟು ಏನಂತ ಅಂದರೆ ಅವ್ರ ಮತಗಳನ್ನ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು.
ಈಗ ನಿಮ್ಮ ಕಾನ್ಸ್ಟಿಟ್ಯೂನ್ಸಿನೆಲ್ಲ 50,000 ಓಟು ಎಕ್ಸ್ಟ್ರಾ ಆ್ಯಡ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಆರೋಪ ಇದೆ. ಏನು ಹೇಳ್ತೀರಿ ಅದಕ್ಕೆ ನೀವು? ಅದಕ್ಕೆ ಏನು ಕಾರ್ಯಕ್ರಮ ಮಾಡ್ತೀರಿ?
ಆ?
ನಿಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲೇ 50,000 votes has been added.
31,000 ಮತಗಳು ನಾವೇ ಚೆಕ್ ಮಾಡಿ ನಾವು ಡಿಲೀಟ್ ಮಾಡಿಸಿದೀವಿ.
ಹಾಂ ಹಾಂ
ಕಂಪ್ಲೀಟು. ನಮ್ಮ ನಮ್ಮ ಇದ್ರಲ್ಲೂ ಏನಾಗಿದೆ, ನಾವು ನಮ್ಮದು ಅವ್ರದ್ದು ಅಂತಲ್ಲ, ನಮಗೆ ಬೇಕಾಗಿರೋದು ಫೇರ್ ಎಲೆಕ್ಷನ್ನು. ಫೇರ್ ಎಲೆಕ್ಷನ್ ಬೇಕು ನಮಗೆ. ನಮಗೆ ನಮ್ಮ ನಾವು ನಾವಂತೂ ಯಾವುದು ಮತ ಚೋರಿ ಮಾಡಿಲ್ಲ, ಮತ ಕಳ್ತನ ಮಾಡಿಲ್ಲ. ನಾವು ಬಿಎಲ್ಒ ಜೊತೆ ಬಿಎಲ್ಎ ಟೂಗಳು ಹಾಕ್ಬಿಟ್ಟು ನಾವು ಮನೆ ಮನೆ ತಲುಪಿ ನಮ್ಮ ಮತಗಳು ಸರಿಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋ ಕೆಲಸನ ನಾವು ಮಾಡ್ತಾ ಇದೀವಿ. ನಮಗೆ ಮತ ಕಳ್ಳತನದಿಂದ ನಾವು ಗೆಲ್ಲಕ್ಕೆ ಬೇಕಾಗಿಲ್ಲ. ನಮ್ಗೆ ಏನೈತಂತ ಅಂದರೆ ನಮಗೆ ಫೇರ್ ಎಲೆಕ್ಷನ್ ನಡಿಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತೀವಿ.